ಕಲಬುರಗಿ ಜಿಲ್ಲೆಯ ಗ್ರಾಮೀಣ ವೈದ್ಯರ ಮೇಲೆ ನಡೆಯುತ್ತಿರುವ ಕಿರುಕುಳ ತಡೆಯಬೇಕು ನೆರೆಯ ಆಂಧ್ರಪ್ರದೇಶ ರಾಜ್ಯದ ಮಾದರಿಯಲ್ಲಿ ಪಿಎಂಪಿ ಪ್ರಮಾಣ ಪತ್ರವನ್ನು ಇಲ್ಲಿನ ಗ್ರಾಮೀಣ ವೈದ್ಯರಿಗೆ ನೀಡುವುದು ಸೇರಿದಂತೆ ಪ್ರಮುಖ ಬೇಡಿಕೆಗೆ ಒತ್ತಾಯಿಸಿ ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಅಭಿವೃದ್ಧಿಪರ ಪರ ಸಂಘದ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ಕೈಗೊಳ್ಳಲಾಯಿತು ಸಂಘದ ಸಂಸ್ಥಾಪಕ ಅಧ್ಯಕ್ಷ ಅಮೃತ್ ಪಾಟೀಲ್ ಸಿರುನೂರ ಸೇರಿದಂತೆ ಸಂಘದ ಪ್ರಮುಖರು ಸದಸ್ಯರು ಭಾಗವಹಿಸಿದರು ಎಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮತ್ತು ಮಾನ್ಯ ಆರೋಗ್ಯ ಸಚಿವರಿಗೆ ಮನವಿ ಕೊಡ್ತಕ್ಕಂಥ ನಮ್ಮ ಬೇಡಿಕೆ ಏನಂದರೆ ತಲಾ ತಲಾಂತರವಾಗಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಅಜ್ಜ ಮುತ್ತಜ್ಜನ್ನು ಹಿಡ್ಕೊಂಡು ಹಳ್ಳಿಯ ಗಡಿಗಾಡು ಪ್ರದೇಶಗಳಲ್ಲಿ ಮತ್ತು ಹಳ್ಳಿಯ ಭಾಗದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಏನದ ಇವತ್ತು ಅವರ ನಾಗರಿಕರ ಮನೆ ಬಾವಿಲ್ಲಿ ಹೋಗಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಗ್ರಾಮೀಣ ವೈದ್ಯರಿಗೆ ಏನದ ಇವತ್ತು ನೋಟಿಸ್ ನೀಡೋದು ದಂಡ ವೀಸೋದು ಈ ಒಂದು ಪ್ರಕ್ರಿಯೆ ನಡೀತಾ ಇದೆ ಮಾನ್ಯ ಆರೋಗ್ಯ ಸಚಿವರು ಕೂಡ ನಕಲಿ ವೈದ್ಯರು ಕಡಿವಾಣ ಹಾಕಿ ಅಂತ ಹೇಳ್ತಾ ಇದ್ದೀರಿ ದಯಮಾಡಿ ಗ್ರಾಮ ಪಂಚಾಯತ್ ಹಿಡಿದುಕೊಂಡು ಜಿಲ್ಲಾ ಪಂಚಾಯತ್ ಹಿಡಿದುಕೊಂಡು ಮಹಾನಗರ ಪಾಲಿ ಹಿಡಿದುಕೊಂಡು ಎಮ್ ಎಲ್ ಎ ಪಿ ಕೂಡ ಅವರು ನಕಲಿ ವೈದ್ಯರ ಮತ ಬೇಕು ನಿಮಗೆ ಬಟ್ ಈಗ ಯಾಕೆ ನಕಲಿ ವೈದ್ಯರು ಅಂತೀರಿ ದಯಮಾಡಿ ನಕಲಿ ವೈದ್ಯರೆಲ್ಲ ಸೇವೆಯನ್ನು ಪರಿ ಸೇವೆಯನ್ನು ಮಾಡ್ತಕ್ಕಂಥ ಹಳ್ಳಿ ಜನರ ಪಾಲಿಗೆ ಅವರು ದೇವ್ರು ಇದ್ದಂಗೆ ನೂರು ಇನ್ನೂರಿಗೋಸ್ಕರ ಏನದ ತಮ್ಮ ಜೀವನ ಬದಿಗಿತ್ತು ಮಹಾಮಾರಿ ಅಮ್ಮಾರಿ ಕೊರೋನಾ ಸಂದರ್ಭದಲ್ಲಿ ಎರಡೇ ಲಕ್ಷ ರೂಪಾಯಿ ಪ್ಯಾಕೇಜ್ ಇದ್ದು ಎರಡು ಲಕ್ಷ ರೂಪಾಯಿ ಮೂರು ಲಕ್ಷ ರೂಪಾಯಿ ಕೊಡ್ತಕ್ಕಂಥ ರೈತರಿಗೆ ಆಗ್ತದ ಕೂಲಿ ಕರ್ಮಿರಿ ಆಗ್ತದ ಅಂಥ ಸಂದರ್ಭದಲ್ಲಿ ನಮ್ಮ ಗ್ರಾಮೀಣ ಏನದ ಮನಿ ಬಾಗಿಲು ಕೂಡ ಹೋಗಿ ಅವರ ಜೀವನ ಏನದ ಒಂದು ನೂರು ಇನ್ನೂರಿಗೋಸ್ಕರ ಅನ್ನೋದು ಇವತ್ತ ಸೇವೆಯನ್ನು ಮಾಡಿ ಜನರ ಪ್ರಾಣವನ್ನು ಉಳಿಸಿದ್ದಾರೆ ಹೆಮ್ಮಾರಿ ಒಂದು ವೇಳೆ ಹಳ್ಳಿಯವ್ರು ಏನಾರು ತಡೆದಿದ್ದಿಲ್ಲ ಅಂದ್ರೆ ಸ್ ಕಲಬುರಗಿ ನಗರದಲ್ಲಿರ್ತಕ್ಕಂಥ ಇವತ್ತು ಯಾವುದೇ ನಗರದಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಇರ್ಬೋದು ಖಾಸಗಿ ಆಸ್ಪತ್ರೆ ಇರ್ಬೋದು ಹಳ್ಳಿಯಲ್ಲಿ ಇವರು ಏನಾದರೂ ತಡೆದಿಲ್ಲ ಅಂದರೆ ರಾಶಿಗಟ್ಟಲೆ ಹೆಣ ಬೀಳ್ತೀವಿ ಮೊದಲೇ ಆಕ್ಸಿಜನ್ ಆಮ್ಲಜನಕ ಸಿಗ್ತಾ ಇದ್ದಿದ್ದಿಲ್ಲ ಬೆಡ್ಗಳ ಕೊರತೆ ಇತ್ತು ಅಲ್ಲಿ ಕಂಟ್ರೋಲ್ ಮಾಡ್ಯಾರ ಯೂರಿಯಾ ಅನ್ನೋದ ಜನರು ಪ್ರಾಣ ಉಳಿಸ್ಯಾರ ಜನರು ದುಡ್ಡು ಉಳಿಸ್ಯಾರ ಅದಕ್ಕೆ ಇವತ್ತು ಅವ್ರಿಗೆ ಏನಾದ ಕಿರುಕುಳ ನೀಡಬೇಡ್ರಿ ಯಾವ ವೈದ್ಯ ತನ್ನ ವಿದ್ಯವನ್ನು ಬಿಟ್ಟು ಇವತ್ತು ಅತಿ ಹೆಚ್ಚು ಹಾಸಿಗೆ ಹಣೆಕಾಸಿಗಾಗಿ ಅಥವಾ ಶಾಣ್ಯತಿಯಿಂದ ಅತಿ ಬುದ್ಧಿವಂತಗಾಗಿ ಏನಾದರೂ ಅನಾಹುತ ಮಾಡಿದ್ರೆ ಆ ವೈದ್ಯನ ಮೇಲೆ ಕ್ರಿಮಿಲಕ್ಕೆ ಸಾಕ್ರಿ ಅದಕ್ಕೆ ನಮ್ಮದು ವಿರೋಧವಿಲ್ಲ ಬೆಂಬಲದ ಸಂಘ ಬಟ್ ಫಸ್ಟ್ ಹೇಳು ಪ್ರಥಮ ಚಿಕಿತ್ಸರ ಕೆಲಸ ಮಾಡ್ತಕ್ಕಂಥ ವೈದ್ಯರಿಗೆ ತಮ್ಮ ಸಹಕಾರ ಬೇಕಂತೇಳಿ ನಾನು ಮಾನ್ಯ ಆರೋಗ್ಯ ಸಚಿವರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ಕೊಳ್ತಾ ಇದ್ದೀನಿ ತಾವು ಏನಾದರೂ ಇದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ವೈದ್ಯರಿಗೆ ನೋಟಿಸ್ ನೋಡೋದಾಗಲಿ ಕಿರುಕುಳ ಕೊಟ್ರೆ ನಾವು ಅಮೌನ ಉಪವಾಸ ಧರಣಿ ಸತ್ಯಾಗ್ರಹ ಮತ್ತು ಎಲ್ಲಿ ಅಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಮನೆಯಾದರು ಹಾಕೋತೀವಿ ಸಂಬಂಧಪಟ್ಟ ಶಾಸಕರ ಮನೆ ಎದುರು ಹಾಕೋತೀವಿ ಮತ್ತು ಜಿಲ್ಲಾ ಆಡಳಿತ ಎದುರು ಕೂಡ ಮತ್ತು ಜಿಲ್ಲಾ ಆರೋಗ್ಯ ಆಡಳಿತ ಎದುರು ಕೂಡ ನಾವು ಉಪವಾಸ ಹೆಂಡರು ಮಕ್ಕಳ ಸಮೇತ ಏನೋ ಯಾಕಂದ್ರೆ ಇವರು ಇಡೀ ಕುಟುಂಬವನ್ನೇ ಶಾ ಮಕ್ಕಳ ಶಾಲೆಯೆಲ್ಲ ಖರ್ಚು ಹಿಡ್ಕೊಂಡು ಇವ್ರು ಮಾಡ್ತಕ್ಕಂಥ ಗ್ರಾಮೀಣ ವೃತ್ತಿ ಮೇಲಿದೆ ಅಂಥವ್ರ ಮೇಲೆ ಇವತ್ತೇನದ ಬರಿ ಹೇಳ್ತಕ್ಕಂಥ ಕೆಲಸ ಬೇಡ ಯಾವ ವೈದ್ಯ ಹಯ್ ಯಾವ ವೈದ್ಯ ತಪ್ಪು ಮಾಡ್ತಾನೆ ಆ ವೈದ್ಯನ ಮೇಲೆ ಕೇಸ್ ಮಾಡಿರಿ ಯಾರು ಬೇಡ ಅಂತೀವಿ ಇಡೀ ವೈದ್ಯ ವೈದ್ಯರಿಗೆ ಬೇಡ ಇಡೀ ಗ್ರಾಮೀಣ ವೈದ್ಯರು ಮಾಡಬೇಡ್ರಿ ನನ್ನ ವಿನಂತಿ ಅದ ಅದಕ್ಕೆ ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಉಸ್ತುವಾರಿ ಸಚಿವರು ಕೂಡ ನಾವು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊತೀವಿ ಆರೋಗ್ಯ ಸಚಿವರು ಕೂಡ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ತಮ್ಮ ಕಿರುಕುಳವನ್ನು ಇಲ್ಲಿಗೆ ನಿಲ್ಲಲಿ ಗ್ರಾಮೀಣ ವೈದ್ಯರು ಬೆನ್ನೆಲುವಾಗಿ ನಿಂತ್ಕೊಳ್ರಿ ತಪ್ಪು ಮಾಡಿದಂಥ ವೈದ್ಯನ ಮೇಲೆ ಮಾತ್ರ ಕ್ರಮ ಕೈಗೊಡ್ರಿ ಅಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಹಾಗಾಗಿ ಒಂದು ಹದಿನೈದು ದಿವಸ ಗಡುವು ಕೊಡ್ತಾ ಇದ್ದೀವಿ ಇಲ್ಲಾಂದರೆ ಕರ್ನಾಟಕ ಬಂದ್ ಮಾಡ್ತಕ್ಕಂಥ ಉಗ್ರವಾರ ಹೋರಾಟಗಳಿಬೇಕಾಗ್ತದೆ ಇಡೀ ಗ್ರಾಮೀಣ ವೈದ್ಯರು ಇಡೀ ಭಾರತ ದೇಶದಂತಾರ ಬರೀ ಕಲಬುರಗಿ ಜಿಲ್ಲೆ ಅಲ್ಲ ಕರ್ನಾಟಕ ಜಿಲ್ಲೆದಂತಾರೆ ಲಕ್ಷಾಂತರ ಜನ ವೈದ್ಯರಿದ್ದಾರೆ ಇದ್ದಾರೆ ದಯಮಾಡಿ ಇವ್ರು ಯಾರ ಅಂತೇಳಿ ಯಾಕಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ತಾವೇನಾದರೂ ಹೋಗಿ ಬೆಟ್ಟಿಕೊಡ್ರಿ ಅಲ್ಲಿ ಯಾವ ರೀತಿ ಹಾಸಿಗೆ ವ್ಯವಸ್ಥೆ ಇದೆ ದುರ್ವ್ಯವಸ್ಥೆ ಯಾವ ರೀತಿ ಇದೆ ಯಾವ ರೀತಿ ವೈದ್ಯರಲ್ಲಿ ಟೈಮಿಗೆ ಬರ್ತಾರೆ ಯಾವ ಟೈಮಿಗೆ ಹೋಗ್ತಾರೆ ಸಿಸ್ಟರ್ ಯಾವ ರೀತಿ ಬರ್ತಾರೆ ಮೆಡಿಸಿನ್ ಯಾವ ರೀತಿ ಅವ ಅವು ಮೊದಲು ಚೆಕ್ ಮಾಡ್ರಿ ಅವೆಲ್ಲ ಸರಿಪಡಿಸ್ರಿ ಇವ್ರು ಯಾಕೆ ಕೊಟ್ಕೊಳ್ತಾರ ದಯಮಾಡಿ ಅದನ್ನು ಸರಿಪಡಿಸಿ ಜನರಿಗೆ ಸೇವೆ ನೀಡ್ರಿ ವೈದ್ಯರಿಗೆ ಏನಾದರೂ ಬೆನ್ನಲ್ಲೋಬ ನಿಂತ್ಕೊಳ್ರಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತಾ